ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಸದ್ಗುರು ಭಕ್ತರು, ವೇದಾಂತ ಪ್ರಿಯರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ಪ್ರಪಂಚದಲ್ಲಿರುವಂಥ ಜನಗಳ ಸ್ವಭಾವವನ್ನು ನೋಡಿದಾಗ ನಮಗೆ ತುಂಬ ಆಶ್ಚರ್ಯವಾಗುತ್ತೆ. ವೇದಾಂತವನ್ನು ಓದಬೇಕು, ಆತ್ಮಜ್ಞಾನವನ್ನು ಮಾಡಿಕೊಂಡು ಮುಕ್ತನಾಗಬೇಕು ಎನ್ನುವಂಥ ಸಂಕಲ್ಪವುಳ್ಳ ಜನಗಳು ತುಂಬ ತುಂಬ ವಿರಳ. ಆದ್ದರಿಂದಲೇ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಮಾತು ಹೇಳ್ತಾ ಇದ್ದರು, ಕೋಟಿಗೊಬ್ಬ ಮುಮುಕ್ಷು.
ಇವತ್ತಿನ ಕಾಲದಲ್ಲಿ ಎಲ್ಲ ಜನಗಳು ಕೂಡ ಕಾಮಮಯರಾಗಿದ್ದಾರೆ. ಇಡೀ ಪ್ರಪಂಚದಲ್ಲಿರುವ 1,000 ಕೋಟಿ ಮಾನವರು ಎಲ್ಲರೂ ಕಾಮಮಯರು. ಕಾಮ ಕಾಮ ಕಾಮ, ಬೇಕು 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 ಎನ್ನುವುದು ಮುಳುಗೋಗಿದ್ದಾರೆ. 90% ಅಂಥವರು, ಇನ್ನು 10% ಅರ್ಥವುಳ್ಳವರು. ಬಯಸುವಂಥವರು 90% ಆದರೆ ಹಣವನ್ನು ಯಥಾಶಕ್ತಿ ಸಂಪಾದನೆ ಮಾಡುವಂಥವರು 10%. ನನ್ನ ಮನಸ್ಸಿನಲ್ಲಿ ಕಾರ್ ಬೇಕು, ಫ್ರಿಡ್ಜ್ ಬೇಕು, ಒಳ್ಳೆ ಅರಮನೆ ಬೇಕು, ಚಿನ್ನ ಬೆಳ್ಳಿ ಬೇಕು ಅಂತ ಆಸೆ ಇದೆ. ನನಗೆ ಸಿಕ್ಕಿರುವಂಥದ್ದೆಷ್ಟು? 10%. ಆಸೆ ಮನಸ್ಸಿನಲ್ಲಿ 1 ಕೋಟಿ ಬೇಕು ಅಂತ ಇದೆ, ನನಗೆ ಸಿಕ್ಕಿರುವಂಥದ್ದು 1 ಲಕ್ಷ ಮಾತ್ರ. ಹೀಗೆ ಇಡೀ ಪ್ರಪಂಚದಲ್ಲಿ ಎಲ್ಲ ಮಾನವರು ಕೂಡ ಕಾಮಮಯರಾಗಿದ್ದಾರೆ. ಅವರಲ್ಲಿ 10% ಮಾತ್ರ ಅರ್ಥವನ್ನು ಸಂಪಾದನೆ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇನ್ನು 1% ಧರ್ಮಾತ್ಮರು, ಏನೋ ಪೂಜೆ ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ, ದಾನ ಮಾಡೋಣ ಅನ್ನುವಂಥ ಜನ. ಇನ್ನು ಮುಮುಕ್ಷುಗಳು ವೇದಾಂತವನ್ನು ಅಧ್ಯಯನ ಮಾಡಿ ಬ್ರಹ್ಮಜ್ಞಾನವನ್ನು ಮಾಡಿಕೊಂಡು ಜನ್ಮ ಮರಣ ಚಕ್ರದಿಂದ ತಪ್ಪಿಸಿಕೊಂಡು ಮುಕ್ತನಾಗಬೇಕು ಎನ್ನುವಂಥ ಆಸೆ ಉಳ್ಳ ಜನ ಕೋಟಿಗೊಬ್ಬ ಅಂತ ಹೇಳ್ತಾ ಇದ್ದರು. ಅದನ್ನು ಹೇಳುವುದಕ್ಕಾಗಿ ಒಂದು ಮಂತ್ರವನ್ನು ತಿಳಿಸ್ತಾ ಇದ್ದರು ಗುರುಗಳು. ಆ ಮಂತ್ರವನ್ನು ಹೇಳ್ತೇನೆ. ಕಾಠೋಪನಿಷತ್ತಿನಲ್ಲಿ ಬರುವಂಥ ಒಂದು ದಿವ್ಯ ಮಂತ್ರ. ಪರಾಂಚಿಖಾನಿ ವ್ಯತುಣತ್ ಸ್ವಯಂಭೂ ತಸ್ಮಾತ್ ಪರಾನ್ ಪಶ್ಯತಿ ನಾಂತರಾತ್ಮನ್ ಕಶ್ಚಿದ್ಧೀರಃ ಪ್ರತ್ಯಗಾತ್ಮಾನಮೈಕ್ಷತೆ ಆವೃತ್ತ ಚಕ್ಷುಃ ಅಮೃತತ್ವಮಿಚ್ಛನ್. ಈ ಮಂತ್ರದ ಅರ್ಥವನ್ನು ನೋಡಿದಾಗ ಕೋಟಿಗೊಬ್ಬ ಮುಮುಕ್ಷು ಎನ್ನುವಂಥದ್ದು ಅರ್ಥವಾಗುತ್ತೆ. ಪರಾಂಚಿಖಾನೆ ವ್ಯತನ ಸ್ವಯಂಭೂ, ಪರಮಾತ್ಮನು ಭಗವಂತನು ಎಲ್ಲ ಮಾನವರಿಗೂ ಇಂದ್ರಿಯಗಳನ್ನು ಹೊರಮುಖವಾಗಿ ಸೃಷ್ಟಿ ಮಾಡಿದ್ದಾನೆ. ಕಣ್ಣು ಹೊರಗಿನ ವಿಷಯವನ್ನೇ ನೋಡುತ್ತೆ, ಕಿವಿ ಹೊರಗಿನ ಶಬ್ದವನ್ನೇ ಕೇಳುತ್ತೆ, ನಾಲಿಗೆ ಹೊರಗಿನ ವಿಷಯವನ್ನೇ ಮಾತನಾಡುತ್ತೆ, ಹೊರಗಿನ ಪದಾರ್ಥಗಳನ್ನೇ ರುಚಿ ನೋಡುತ್ತೆ, ಮೂಗು ಕೂಡ ವಾಸನೆ ನೋಡ್ತಾ ಇದೆ. ಪರಾಂಚಿಖಾನೆ ವ್ಯಸನ ಸ್ವಯಂಭೂ, ಭಗವಂತನು ಎಲ್ಲ ಮಾನವರಿಗೂ ಇಂದ್ರಿಯಗಳನ್ನು ಪರಾಂಚಿ ಬಹಿರ್ಮುಖವಾಗಿಯೇ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ತಸ್ಮಾತ್ ಪರಾಂಗ್ ಪಶ್ಯತಿ, ಯಾರನ್ನೇ ನೋಡಿ, ಯೋಗಿಯಾಗಿರ್ಬೋದು, ಸನ್ಯಾಸಿಯಾಗಿರ್ಬೋದು, ಮತ್ತೊಬ್ಬನಾಗಿ ಹೊರಗಡೆ ನೋಡ್ತಾರೆ.
ಕಣ್ಣುಗಳಿಂದ ಈ ಮನೆ ಹೇಗಿದೆ, ಕಣ್ಣುಗಳಿಂದ ಈ ಹುಡುಗಿ ಸುಂದರವಾಗಿದ್ದಾಳೆ, ಕಣ್ಣುಗಳಿಂದ ಇಂಥ ಪದಾರ್ಥ ಚೆನ್ನಾಗಿದೆ. ಹೀಗೆ ಪರಾಂಗ್ ಪಶ್ಯತಿ, ಪ್ರತಿಯೊಬ್ಬ ಮನುಷ್ಯನ ದೃಷ್ಟಿ ಪರಾಗ್ ದೃಷ್ಟಿಯಾಗಿಬಿಟ್ಟಿದೆ. ನಾಂತರಾತ್ಮನ್, ಯಾವನೊಬ್ಬನೂ ಕೂಡ ಒಳಗಿರುವ ಅಂತರಾತ್ಮನನ್ನು ಸಾಕ್ಷ್ಯ ಸ್ವರೂಪನಾಗಿರುವ ನಿತ್ಯ ಶುದ್ಧ, ನಿತ್ಯ ಬುದ್ಧ, ನಿತ್ಯ ಮುಕ್ತನಾಗಿರುವಂಥ ಆತ್ಮನನ್ನು ನ ಪಶ್ಯತಿ, ಕಾಣ್ತಾ ಇಲ್ಲ. ಪ್ರತ್ಯಕ್ಷ ಪ್ರಮಾಣಗಳನ್ನು ಭಗವಂತನು ಬಹಿರ್ಮುಖವನ್ನಾಗಿ ಸೃಷ್ಟಿ ಮಾಡಿದ್ದಾನೆ. ಇಂದ್ರಿಯಗಳಿಂದ ಪ್ರತಿಯೊಬ್ಬ ಮನುಷ್ಯನು ಬಾಹ್ಯ ಪದಾರ್ಥಗಳನ್ನೇ ನೋಡುತ್ತಿದ್ದಾನೆಯೇ ಹೊರತು ತನ್ನ ಒಳಗಿರುವ ಸಾಕ್ಷ್ಯ ಸ್ವರೂಪನಾದಂಥ ಆತ್ಮನನ್ನು ಯಾರೂ ನೋಡ್ತಾ ಇಲ್ಲ. ಆದರೆ ಕಶ್ಚಿತ್ ಧೀರ ಅನೇಕ ಸಹಸ್ರೇಶು ಅನೇಕ ಲಕ್ಷೇಶು ಏಕ ಏವ ಧೀರ, ಕೋಟಿಗೊಬ್ಬ ಧೀರ, ಅವನು ಪ್ರತ್ಯಗಾತ್ಮಾನಮೈಕ್ಷತಿ, ಹೊರಗಿರುವ ಬಾಹ್ಯ ವಿಷಯಗಳನ್ನು ಬಿಟ್ಟು, ಅವುಗಳಲ್ಲಿ ಅಭಿಮಾನವನ್ನು ಬಿಟ್ಟು, ಆಶೆಯನ್ನು ಬಿಟ್ಟು ತನ್ನ ಒಳಗಿರುವಂಥ ಪ್ರತ್ಯಗಾತ್ಮಾನಮೈಕ್ಷತು, ಪ್ರತ್ಯಗಾತ್ಮನನ್ನು ಐಕ್ಷತು ಕಾಣುತ್ತಾನೆ. ಅವನಿಗೆ ಹೆಸರು ಮುಮುಕ್ಷು, ಮೋಕ್ತುಮಿಚ್ಛು. ಈ ಪ್ರಪಂಚದಲ್ಲಿರುವ ಎಲ್ಲ ಸಂಪತ್ತು ಅನಿತ್ಯ. ಅನಿತ್ಯಾನಿ ಶರೀರಾಣಿ ವಿಭವ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ತಸ್ಮಾತ್ ಜಾಗ್ರತ ಜಾಗ್ರತ. ಭಗವತ್ಪಾದ ಶಂಕರಾಚಾರ್ಯರವರು ರಚಿಸಿರುವಂಥ ಶ್ಲೋಕ. ಈ ಶರೀರ ಅನಿತ್ಯ. 99 ವರ್ಷ ಆಯಿತು, 100 ವರ್ಷವಾಯಿತು, 120 ವರ್ಷವಾಯಿತು, ಆಮೇಲೆ ಸಾಯಲೇಬೇಕು. ವಿಭವ ನೈವ ಶಾಶ್ವತಃ, ನಮ್ಮ ಯಾವ ಸಂಪತ್ತು ಶಾಶ್ವತವಲ್ಲ. ನಿತ್ಯಂ ಸನ್ನಿಹಿತೋ ಮೃತ್ಯು, ಯಾವ ಕ್ಷಣದಲ್ಲಿ ಬೇಕಾದರೂ ಮನುಷ್ಯರಿಗೆ ಮೃತ್ಯು ಬರಬಹುದು. ಆದ್ದರಿಂದ ಉತ್ತಿಷ್ಠತ ಜಾಗ್ರತ ಅಂತ ಹೇಳಿದ್ದೆ. ಇದನ್ನು ಅರ್ಥ ಮಾಡಿಕೊಂಡು ಪ್ರತ್ಯಗಾತ್ಮನನ್ನು ನಾನು ತಿಳಿದುಕೊಂಡು ಮುಕ್ತನಾಗಬೇಕು ಎಂದು ಬಯಸುವಂಥ ಧೀರ ಕೋಟಿಗೊಬ್ಬ ಮುಮುಕ್ಷು. ಆವೃತ್ತ ಚಕ್ಷು ಅಮೃತತ್ವಮಿಚ್ಛನ್. ಇಂಥ ಧೀರ ಏನು ಮಾಡ್ತಾನೆ? ಆವೃತ್ತ ಚಕ್ಷು, ಪ್ರತ್ಯಕ್ಷ ಪ್ರಮಾಣಗಳನ್ನು ಕೈಬಿಟ್ಟು ಪ್ರತ್ಯಕ್ಷ ಪ್ರಮಾಣಗಳಿಂದ ಅರಿಯಲು ಸಾಧ್ಯವಾಗದೇ ಇರುವಂಥ ಆತ್ಮನನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಅಂತರ್ಮುಖಿಯಾಗ್ತಾನೆ. ಅವನು ಅಮೃತತ್ವಮಿಚ್ಛನ್. ವೇದಾಂತದಿಂದ ಏನು ಪ್ರಯೋಜನ, ಆತ್ಮಜ್ಞಾನದಿಂದ ಏನು ಪ್ರಯೋಜನ ಅಂದರೆ ಅಮೃತತ್ವವೇ ಪ್ರಯೋಜನ.
ಅಮೃತತ್ವವೆಂಬ ಪ್ರಯೋಜನವನ್ನು ಹೊಂದಲೇಬೇಕೆಂಬ ದೃಢ ಸಂಕಲ್ಪವುಳ್ಳವನಾಗಿ ಆತ್ಮಜ್ಞಾನಕ್ಕಾಗಿ ಪ್ರಯತ್ನ ಮಾಡುತ್ತಿರುವಂಥ ಧೀರ ಕೋಟಿಗೊಬ್ಬ ಮುಮುಕ್ಷು. ಇಲ್ಲಿ ಭಾಷ್ಯಕಾರ ಶಂಕರರು ತುಂಬ ಸುಂದರವಾಗಿ ಬರೆದಿದ್ದಾರೆ. ಏವಂ ಸ್ವಭಾವೇಪಿ ಕಶ್ಚಿತ್ ನದ್ಯಾಃ ಪ್ರತಿಸ್ರೋತಃ ಪ್ರವರ್ತನಮಿವ ಧೀರಃ ಧೀಮಾನ್ ವಿವೇಕೀ ಪ್ರತ್ಯಗಾತ್ಮಾನಂ ಅಪಶ್ಯತಿ ಪಶ್ಯತಿ ಇತ್ಯರ್ಥಃ. ಶಾಂಕರ ಭಾಷ್ಯ. ಏವಂ ಸ್ವಭಾವೇಪಿ ಲೋಕಸ್ಯ, 1000 ಕೋಟಿ ಮಾನವರು ಕೂಡ ಬಹಿರ್ಮುಖರಾಗಿದ್ದಾರೆ. ಅದು ಬೇಕು ಇದು ಬೇಕು ಅಂಥೇಳಿ ಕಾಮಮಯರಾಗಿ ಒದ್ದಾಡ್ತಾ ಇದ್ದಾರೆ. ಹೀಗಿದ್ದರೂ ಕೋಟಿಗೊಬ್ಬ ಮುಮುಕ್ಷುವಾಗಿರುವಂಥವನು ನದ್ಯಾಹ ಪ್ರತಿಸ್ರೋತ ಪ್ರವರ್ತನಮಿವ, ಗಂಗಾ ನದಿ ಉಕ್ಕಿ ಉಕ್ಕಿ ಹರಿತಾ ಇದೆ. ಯಾವ ದಿಕ್ಕಿಗೆ? ದಕ್ಷಿಣ ದಿಕ್ಕಿಗೆ ಸಮುದ್ರದ ಕಡೆ ಹೋಗ್ತಾ ಇದೆ, ವೇಗವಾಗಿ ಹರಿತಾ ಇದೆ. ಅಂಥ ಹರಿಯುತ್ತಿರುವ ವೇಗವಾದ ನದಿಯ ಪ್ರವಾಹಕ್ಕೆ ವಿರುದ್ಧವಾಗಿ ಈಜಬೇಕು ಅಂದರೆ ಎಷ್ಟು ಕಷ್ಟ. ಆ ನದಿಯಲ್ಲಿ ಈಜುವುದೇ ಕಷ್ಟ, ಎಳ್ಕೊಂಡು ಹೊರಟಾಗ್ತದೆ ಪ್ರವಾಹ. ಅಂಥ ಭಯಂಕರವಾದ ಪ್ರವಾಹಕ್ಕೆ ಪ್ರತಿಸ್ರೋತ ವಿರುದ್ಧವಾಗಿ ಈಜಬೇಕು ಅಂದರೆ ಎಷ್ಟು ಧೈರ್ಯ ಬೇಕು. ಅದೇ ರೀತಿಯಲ್ಲಿ ಧೀಮಾನ್ ವಿವೇಕಿಯಾಗಿರುವಂಥ ಮನುಷ್ಯ ಕೋಟಿಗೊಬ್ಬ ಮುಮುಕ್ಷು, ಅವನು ಪ್ರತ್ಯಗಾತ್ಮಾನ ಮೈಕ್ಷತಿ, ಬಾಹ್ಯ ಭೋಗಗಳಿಂದ ವಿರಕ್ತನಾಗಿ ಶಬ್ದ ಸ್ಪರ್ಶ ರೂಪ ರಸ ಗಂಧ ಯಾವುದಕ್ಕೂ ಸಿಕ್ಕಿಕೊಳ್ಳದೆ ಪ್ರತ್ಯಗಾತ್ಮಾನ ಮೈಕ್ಷತು, ತನ್ನ ಪ್ರತ್ಯಗಾತ್ಮನನ್ನು ಅರಿತುಕೊಳ್ತಾನೆ, ಆತ್ಮಜ್ಞಾನಿಯಾಗಿ ಅಮೃತತ್ವವನ್ನೇ ಹೊಂದುತ್ತಾನೆ. ಆವೃತ್ತ ಚಕ್ಷು ನಹಿ ಬಾಹ್ಯ ವಿಷಯಾಲೋಚನ ಪರತ್ವಂ ಪ್ರತ್ಯಗಾತ್ಮ ಈಕ್ಷಣಂಚ ಏಕಸ್ಯ ಸಂಭವತಿ. ಶಾಂಕರ ಭಾಷ್ಯ. ಒಬ್ಬನೇ ಮನುಷ್ಯನಿಗೆ ಎರಡು ವಿರುದ್ಧವಾದಂಥ ಸ್ವಭಾವ ಸಾಧ್ಯವಾಗುವುದಿಲ್ಲ. ಬಾಹ್ಯ ವಿಷಯ ಆಲೋಚನ ಪರತ್ವಂ, ಯಾವಾಗಲೂ ಕೂಡ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಎಲ್ಲಿ ಸೈಟ್ ಮಾಡಬೇಕು, ಎಲ್ಲಿ ಮನೆ ಕಟ್ಟಬೇಕು, ಯಾವ ಪ್ರಶಸ್ತಿಯನ್ನು ಹೊಂದಬೇಕು, ಯಾವ ಚಿನ್ನದ ಸರವನ್ನು ಹಾಕಿಕೊಂಡು ಮೆರೆಯಬೇಕು, ಯಾವ ಹೋಟ್ಲಲ್ಲಿ ಊಟ ಮಾಡಬೇಕು, ಇಷ್ಟನ್ನೇ ಯೋಚನೆ ಮಾಡುತ್ತಿರುವಂಥವನಿಗೆ ಪ್ರತ್ಯಗಾತ್ಮ ಈಕ್ಷಣಂ, ಪ್ರತ್ಯಗಾತ್ಮನನ್ನು ಕಾಣುವಂಥ ಬಯಕೆ ಉಂಟಾಗಲಾರದು. ಅಂಥ ಬಯಕೆ ಯಾರಿಗೆ? ಕೋಟಿಗೊಬ್ಬ ಮುಮುಕ್ಷುವಿಗೆ. ಅಂಥ ಕೋಟಿಗೊಬ್ಬ ಮುಮುಕ್ಷುವೇ ಭಗವಾನ್ ರಮಣ ಮಹರ್ಷಿ.
ಮುಮುಕ್ಷುವಾದ, ಜೀವನ ಮುಕ್ತನೇ ಆಗಿಬಿಟ್ಟ. ಆದ್ದರಿಂದ ನಾವುಗಳು ಮಾನವ ಜನ್ಮದ ಮಹತ್ವವನ್ನು ಅರ್ಥ ಮಾಡಿಕೊಂಡು ವಿಷಯ ಭೋಗದಿಂದ ಸಾಧ್ಯವಾದಷ್ಟು ದೂರವಾಗುತ್ತಾ ವೇದಾಂತಾರ್ಥ ಅನುಸಂಧಾನದಿಂದ ಆತ್ಮನನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಉದ್ಧಾರವಾಗುವಂತೆ, ಆತ್ಮಜ್ಞಾನದಿಂದ ಮುಕ್ತರಾಗುವಂತೆ ಭಗವತ್ಪಾದ ಶಂಕರರು ತಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.